ಥು, ನಾಚಿಕೆ ಆಗ್ಬೇಕು ಪೊಲೀಸ್ ಅಧಿಕಾರಿಗಳಿಗೆ. ಒಬ್ಬ ದೂರುದಾರ ನನ್ನ ಕೈಯಲ್ಲಿ ಬಲವಂತವಾಗಿ ನೂರಾರು ಶವಗಳನ್ನ ಊತಾಕ್ಸಿದ್ದಾರೆ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದಂತ ಹೇಳಿ ದೂರು ಕೊಟ್ಟಿದ್ದಂತ ವ್ಯಕ್ತಿನ ಮಹಜರ್ಗೆ ಬನ್ನಿ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ದಂತ ಪೊಲೀಸ್ ಅಧಿಕಾರಿಗಳು Spot ಮಜಾರ್ಗೆ ವಕೀಲರ ಜೊತೆ ಸಾಕ್ಷಿ ಜೊತೆ ಬಂದಿದ್ದಂತ ದೂರುದಾರನಿಗೆ ಒಂದು ರಕ್ಷಣೆ ಕೊಡದಿರ್ಲಿ, Spot ಮಜಾರ್ಗೆ ಬರ್ದೇ ಇರುವಂತ ಪೊಲೀಸ್ ಅಧಿಕಾರಿಗಳೇ, ನಿಮ್ಗೆ shame on you. ನೀವು ತನಿಖಾಧಿಕಾರಿಗಳ, ತನಿಖೆ ಮಾಡ್ತೀರಾ, ನ್ಯಾಯ ಕೊಡಿಸ್ತೀರಾ, ಸತ್ಯವನ್ನು ದೇಶದ ಜನರಿಗೆ ತೋರಿಸುವಂತ ಕೆಲಸ ಮಾಡ್ತೀರಾ? ಡೆಫಿನೆಟ್ಲಿ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾವನೋ ಹಾಕುವಂತ ಎಂಜಿಲ್ ಕಾಸಿಗೆ, ಒಂದು ಪೋಸ್ಟಿಂಗ್ಗೆ ಅವರ ಬೂಟ್ ನೆಕ್ಕುವಂತ ಕೆಲಸ ಮಾಡುವಂತ ಅಧಿಕಾರಿಗಳು ನೀವು. ಜನರು ಕಟ್ತಾ ಇರುವಂತ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ತಾ ಇರುವಂತ ಖಾಕಿ ಅಧಿಕಾರಿಗಳು ನೀವು. ಆ ಪಾಪ ಪ್ರಜ್ಞೆ ಇಲ್ದಿರ ಒಬ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದಿಷ್ಟು ಮನುಷ್ಯತ್ವ ಇಲ್ದಿರ ಇರುವಂತ ಅಧಿಕಾರಿಗಳು ನೀವು. ಇವತ್ತು ಸೌಜನ್ಯಳ ವಿಚಾರಕ್ಕೆ, ಅನನ್ಯ ಭಟ್ ವಿಚಾರಕ್ಕೆ ತಪ್ಪು ನಡೆದಿರೋದೇ ಪೊಲೀಸ್ ಅವರಿಂದ ಇಷ್ಟು ದೊಡ್ಡ ಎಡವಟ್ಟಾಗಿರೋದಕ್ಕೆ ಇವತ್ತು ದೇಶಾದ್ಯಂತ ಸುದ್ದಿ ಇಷ್ಟೊಂದು ವೈರಲ್ ಆಗ್ತಾ ಇರೋದಂತ ಅದು ಒಂದ್ ಸ್ವಲ್ಪ ಕೂಡ ಮನವರಿಕೆ ಇಲ್ದಿರ ಇರುವಂತ ಪೊಲೀಸ್ ಅಧಿಕಾರಿಗಳು ನೀವು ಬದಲಾಗಬೇಕಾಗಿತ್ತು ಹೊರತು Spot ಮಜಾರ್ಗೆ ಬನ್ನಿ ಅಂತ ಹೇಳಿ ಕರೆದು ದೂರುದಾರರನ್ನ, ವಕೀಲರನ್ನ, ಸಾಕ್ಷಿಗಳನ್ನ 2-3 ಗಂಟೆ ವೆಯ್ಟ್ ಮಾಡಿಸಿ ಅವರು ವಾಪಸ್ ಹೋಗಂಗ್ ಮಾಡಿ ನೀವು ಈ ಕಡೆ ಕೂಡ ತಿರುಗಿ ನೋಡ್ದಿರಾ ಕೂತಿದ್ದೀರಾ ಅಂದ್ರೆ ಇನ್ನೆಂತ ಜವಾಬ್ದಾರಿ ಪೊಲೀಸ್ ಅಧಿಕಾರಿಗಳು ನೀವೆಲ್ಲ. ನಿಮ್ನ ನಂಬ್ಕೊಂಡು ಜನಸಾಮಾನ್ಯರು ಪೊಲೀಸ್ ಠಾಣೆಗೆ ಬರ್ತಾರ? ನಿಮ್ನ ನಂಬ್ಕೊಂಡು ಬರೋದು ಇನ್ಫ್ಲೂಯೆನ್ಸ್, ದುಡ್ಡಿರುವಂತ ವ್ಯಕ್ತಿಗಳು. ಯಾಕಂದ್ರೆ ಸಾಕ್ಷಿ ಇಲ್ಲ ಅಂದ್ರೆ ನೀವು FIR ಮಾಡುವಂತ ಪೊಲೀಸ್ ಅಧಿಕಾರಿಗಳು. ಅನೇಕ ಶವಗಳು ಒಳಗೆ ಬಲವಂತವಾಗಿ ಊತಾಕಿದ್ದಾರೆ, ಅದು ತನಿಖೆ ಆಗ್ಲಿ, ಸತ್ಯಾಸತ್ಯತೆ ಹೊರಗಡೆ ಬರ್ಲಿ ಅಂತ ದೇಶಾದ್ಯಂತ ಸುದ್ದಿ ಆಗ್ತಾ ಇದ್ರೇನು ಸ್ವಲ್ಪ ಜವಾಬ್ದಾರಿ ಇಲ್ದಿರ ನಡ್ಕೊಳ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳೇ, ನೀವು ಖಾಕಿ ಹಾಕೊಳಕ್ ಲಾಯಕ್ಕಿಲ್ಲ. ನಿಜವಾಗ್ಲೂ ಖಾಕಿ ಹಾಕೊಳಕ್ ಲಾಯಕ್ಕಿಲ್ಲ. ಹೋಗಿ ಯಾವ ಬೂಟ್ ನೆಕ್ಕು ಅಂತ ಕೆಲಸ ಮಾಡ್ತಾ ಇದೀರಾ ಅವ್ರ ಮನೆ ಕಾವಲು ಕಾಯಿರಿ. ಅಷ್ಟೆಲ್ಲ ದೇಶಾದ್ಯಂತ ಸುದ್ದಿ ಆಗ್ತಾ ಇದ್ರೇನು ಇವ್ರಿಗೆ ಮಾಡಕ್ ಕೆಲ್ಸ ಇಲ್ಲ, ಪಬ್ಲಿಸಿಟಿ ತಗೊಳ್ಳೋದಕ್ಕೆ ಬೇಕಂತಾನೆ ಸೃಷ್ಟಿ ಮಾಡ್ತಾ ಇದಾರೆ ಅಂತ ಹೇಳಿ ಪಾಪ ದಣಿಗಳ ಪರ ಇರುವಂತವ್ರು ಹೇಳ್ತಾ ಇದಾರಪ್ಪ. ನಾನು ದಣಿಗಳನ್ನೇ ಆಹ್ವಾನ ಮಾಡ್ತೀನಿ. ದಣಿಗಳೇ, ನೀವು ಒಬ್ರು ಹೊರಗಡೆ ಬಂದು ಮುಂದಾಲತ್ವ ತಗೊಂಡು ಯಾವೊಬ್ಬ ವ್ಯಕ್ತಿ, ಯಾವೊಬ್ಬ ಅವಿವೇಕಿ ಬಲವಂತವಾಗಿ ಊತಾಕ್ಸಿದ್ದಾನಲ್ಲ, ಆ ಶವಗಳನ್ನ ಹೊರಗಡೆ ತೆಗೆಸಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ, ಅನನ್ಯ ಭಟ್ಟಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಆಗ ಇಡೀ ದೇಶವೇ ಬಾಯಿಗೆ ಜಿಪ್ ಹಾಕೊಳ್ಳುತ್ತೆ. ನೀವು ಒಬ್ರು ಹೊರಗಡೆ ಬನ್ನಿ, ನೀವು ಒಬ್ರು ನಿಂತ್ಕೊಳ್ಳಿ. ನೀವು ಅಧಿಕಾರಿ ಅಲ್ವಾ, ದಣಿಗಳಲ್ವಾ, ನಿಮ್ಮ ಮೇಲೆ ಗೌರವ ಇದೆ, ಹಿರಿಯ ವ್ಯಕ್ತಿ ಅಲ್ವಾ, ಯಾಕೆ ಕೋಟಿ ಕೋಟಿ ಖರ್ಚು ಮಾಡ್ಕೊಳ್ತೀರಾ, ಯಾಕೆ ಆಯಸ್ಸು ಕಡಿಮೆ ಮಾಡ್ಕೊಳ್ತೀರಾ ಕೊರ್ಗಿ ಕೊರ್ಗಿ? ನೀವು ಒಬ್ಬ ವ್ಯಕ್ತಿ ಹೊರಗಡೆ ಬಂದ್ರೆ ಇದಕ್ಕೆ problem is solved.
ನೀವು ಒಬ್ಬ ವ್ಯಕ್ತಿ ಹೊರಗಡೆ ಬಂದ್ರೆ problem is solved. ಬನ್ನಿ ಅಧಿಕಾರಿಗಳೇ, ಧರ್ಮದ ಅಧಿಕಾರಿಗಳೇ, ದಯವಿಟ್ಟು ಬನ್ನಿ. ನೀವು ಬಂದ್ರೆ ನಮ್ಗೆ ಇನ್ನೂ ಖುಷಿ, ನಾವೆಲ್ಲರೂ ನಿಮ್ಮ ಜೊತೆಲಿ ನಿಂತ್ಕೊಳ್ತೀರಿ. ನೀವೊಬ್ರು ಬಂದು ಧ್ವನಿ ಎತ್ತಿ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ, ನಾನಿದ್ದೀನಿ, ನಾನ್ ನಿಂತ್ಕೊಳ್ತೀನಿ ನಿಮ್ಮೆಲ್ಲರ ಜೊತೆ. ಹಾಗೆ ಊತಾಕಿರುವಂತ ಶವಗಳಿಗೆ ನ್ಯಾಯ ಸಿಗ್ಲಿ ಅಂತ ನೀವೊಬ್ರು ಧ್ವನಿ ಎತ್ತಿ ಮುಂದೆ ಬನ್ನಿ, ಡೆಫಿನೆಟ್ಲಿ ನ್ಯಾಯ ಸಿಗುತ್ತೆ. ಬನ್ನಿ ಧಣಿಗಳೇ. ಪಾಪ ದಣಿಗಳ ಪರವಾಗಿರುವಂತವ್ರು ದಯವಿಟ್ಟು ದಣಿಗಳ ಕಿವಿಗಾಕಿ, ದಣಿಗಳೇ ಬನ್ನಿ. ನೀವೊಬ್ರು ಬಂದ್ರೆ ಆ ಕಾಡು ಪ್ರದೇಶದಲ್ಲಿ ಅಣ್ಣಪ್ಪ ಸ್ವಾಮಿನ ಬಂಧಿಸಿ ಮಂಜುನಾಥ ಸ್ವಾಮಿಗೆ ಪೂಜೆ ಮಾಡದಿರುವ, ಮಂಜುನಾಥ ಸ್ವಾಮಿಗೆ ಕೈ ಮುಗಿಯದಿರುವ ಕಾಮ ಪಿಶಾಚಿಗಳು ಗಳನ್ನ, ಹೆಣ್ಣು ಮಕ್ಕಳನ್ನ, ಮಹಿಳೆಯರನ್ನ ಬಿಡ್ದಿರ ಕಾಮದ ತೀಟೆಗೆ ತೀರಿಸ್ಕೊಂಡು ಹೆಣ್ಣು ಮಕ್ಕಳನ್ನ ಬರ್ಬರ್ವಾಗಿ ಹತ್ಯೆ ಮಾಡಿ, ಅತ್ಯಾಚಾರ ಮಾಡಿ, ಹಲ್ಲೆ ಮಾಡಿ, ದೌರ್ಜನ್ಯ ಮಾಡಿ ಬಲವಂತದಿಂದ ಭೂಮಿಯೊಳಗೆ ಊತಾಕ್ಸಿದ್ದಾರಲ್ವಾ, ಅವ್ರೆಲ್ಲಾರು ಹೊರಗಡೆ ಬರ್ಲಿ. ಬನ್ನಿ ದಣಿಗಳೇ, ಅವ್ರೆಲ್ಲಾರ್ಗೂ ಶಿಕ್ಷೆ ಕೊಡ್ಸೋಣ. ಬನ್ನಿ ದಣಿಗಳೇ, ದಯವಿಟ್ಟು ಬನ್ನಿ ದಣಿಗಳೇ. ಈ ಪ್ರಕರಣ ಇನ್ನಷ್ಟು ಎಳ್ಕೊಂಡು ಹೋಗೋ ಬದಲು ಇದಕ್ಕೆ ಅಂತ್ಯ ಕೊಡಿಸುವಂತ ಕೆಲಸ ಮಾಡೋಣ. ದಯವಿಟ್ಟು ಎಲ್ಲಾರ ಮೇಲೆ ಇಂಜೆಕ್ಷನ್ ಆರ್ಡರ್, ಸ್ಟೇ ಆರ್ಡರ್ ಬೇರೆ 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 ತಗೊಂಡು ಹೋಗುವ ಬದಲು ನೀವು ಒಬ್ರು ಹೊರಗಡೆ ಬಂದು ಸತ್ಯದ ಪರವಾಗಿ ಧ್ವನಿ ಎತ್ತಿದ್ರೆ ಎಲ್ಲಾನು ಸೈಲೆಂಟ್ ಆಗುತ್ತೆ, ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಆರೋಪಿ ಸಹ ಸಿಗ್ತಾನೆ, ಆರೋಪಿ ಸಹ ಬಂಧನ ಆಗ್ತಾನೆ. ಪೊಲೀಸ್ ಅಧಿಕಾರಿಗಳು ಸಹ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ರಾಜಕಾರಣಿಗಳು ಸಹ ನಿಷ್ಠೆಯಿಂದ ಅವರ ಅಧಿಕಾರ ಬಲವನ್ನು ಯೂಸ್ ಮಾಡಿಕೊಂಡು ಬಂಧನ ಮಾಡಿ ಆರೋಪಿಗಳನ್ನ ಅಂತ ಹೇಳ್ತಾರೆ. ದಯವಿಟ್ಟು ಬನ್ನಿ ಅಧಿಕಾರಿಗಳೇ, ದಯವಿಟ್ಟು ಬನ್ನಿ ದನಿಗಳೇ, ದಯವಿಟ್ಟು ನಿಮ್ಮನ್ನ ಕೇಳ್ಕೊಳ್ತೀನಿ, ದಯವಿಟ್ಟು ಬನ್ನಿ. ಬರ್ತೀರಲ್ವಾ? ಕಾಯ್ತಾ ಇರ್ತೀವಿ. ಈಗಲೂ ಹೊರಗಡೆ ಬಂದಿದ್ದ ದಿವ್ಸ, ಈ ರಾಜ್ಯದ ಜನರ ಮುಂದೆ ಬಂದಿದ್ದ ದಿವ್ಸ, ನಾನಿದ್ದೇನೆ, ಮಾಡಿ, ಏನ್ ತನಿಖೆ ಮಾಡ್ತಿರೋ ಮಾಡಿ, ನಾನಿದ್ದೇನೆ ಅಂತ ಯಾವತ್ತು ದಣಿಗಳು ಹೊರಗಡೆ ಬರ್ತಾರೆ, ರಾಜ್ಯದ ಜನರ ಮುಂದೆ ಮಾತಾಡ್ತಾರೆ, ರಾಜ್ಯದ ಜನರ ಜೊತೆ ನಿಂತ್ಕೊಳ್ತಾರೆ. ಯಾವ ರಾಜ್ಯದ ಜನರ ಜೊತೆ ನಿಂತಿಲ್ಲ ಅಂದ್ರೇನು, ಯಾವೊಬ್ಬ ವ್ಯಕ್ತಿಯ ಕೈಯಲ್ಲಿ ಬಲವಂತದಿಂದ ಊತಾಕ್ಸಿದ್ದಾರಲ್ಲ ಶವಗಳು, ಆ ದೂರುದಾರನ ಜೊತೆ ನಾನಿದ್ದೇನೆ, ತನಿಖೆ ಮಾಡಪ್ಪ, ಅಧಿಕಾರಿಗಳೇ ತನಿಖೆ ಮಾಡ್ರಿ, ನಾನಿದ್ದೇನೆ, ಇಲ್ಲ ಅಂದ್ರೆ ನನ್ನ ಮೇಲೆ ನನ್ನ ಕುಟುಂಬ ಮೇಲೆ ಇಲ್ಲ ಸಲ್ಲಿದ ಆರೋಪ ಬರುತ್ತೆ, ಸತ್ಯ ಸತ್ಯತೆ ಹೊರಗಡೆ ಬರ್ಲಿ, ನಾನಿದ್ದೇನೆ, ನಿಂತ್ಕೊಳ್ತೇನೆ ಅಂತ ಹೇಳಿ ಆ ದಣಿಗಳು ಒಬ್ರು ಹೊರಗಡೆ ಬಂದ್ರೆ ಈ ಸಮಸ್ಯೆಗೆ Spot ಅಲ್ಲಿ ಪರಿಹಾರ ಸಿಗುತ್ತೆ, Spot ಅಲ್ಲಿ ಸಮಸ್ಯೆ ಸಾಲ್ವ್ ಆಗುತ್ತೆ. ದಯವಿಟ್ಟು ಬನ್ನಿ ದಣಿಗಳೇ, ಆದಷ್ಟು ಬೇಗ ಬನ್ನಿ.